ಸರ್ಕಲ್ ಹೋರಾಟಕ್ಕೆ ಜಯವಾಗಲಿ. ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಶಾಲಾ ಪೂರ್ವ ಶಿಕ್ಷಣ, ಪ್ರಾಥಮಿಕ ಪೂರ್ವ ಶಿಕ್ಷಣ ನಡೆಯಲೇಬೇಕು. 2020 ಹೊಸ ಶಿಕ್ಷಣ ನೀತಿ ವಾಪಸ್ಸಾಗಲಿ. ಭೂ ಸುಧಾರಣೆ ಕಾಯ್ದೆ ವಾಪಸ್ಸಾಗಲಿ. ರೈತ ವಿರೋಧಿ, ಕೃಷಿ ಕಾರ್ಮಿಕರ ವಿರೋಧಿ ನಡ್ತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ. ರೈತರ ಜಿಂದಾಬಾದ್, ಜಿಂದಾಬಾದ್. ಎಲ್ಲ ಅಂಗನವಾಡಿ ಕಾರ್ಯಕರ್ತರನ್ನ ಕಾಯಂ ಮಾಡಲೇಬೇಕು. 2020 ಹೊಸ ಶಿಕ್ಷಣ ನೀತಿಯಿಂದ ಎಲ್ಲ ಅಂಗನವಾಡಿಗಳು ಉಳಿಯಲೇಬೇಕು. ದೆಹಲಿಯಲ್ಲಿ ನಡ್ತಕ್ಕಂಥ ರೈತರ ಹೋರಾಟಕ್ಕೆ ನಮ್ಮ ಬೆಂಬಲ.
ನಮ್ಮ ಬೆಂಬಲ, ನಮ್ಮ ಬೆಂಬಲ,
ದೆಹಲಿಯಲ್ಲಿ ನಡ್ತಕ್ಕಂಥ ರೈತರ ಹೋರಾಟಕ್ಕೆ ನಮ್ಮ ಬೆಂಬಲ.
ನಮ್ಮ ಬೆಂಬಲ, ನಮ್ಮ ಬೆಂಬಲ.
ಎಲ್ಲ ಬಡವರಿಗೆ ತಲಾ 7,500 ರೂಪಾಯಿ ಕೂಡಲೇ ಜಾರಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಎಲ್ಲ ಬಡ ಕುಟುಂಬಗಳಿಗೆ ತಲಾ 10 ಕೆಜಿ ಅಂತೆ ಆಹಾರ ಧಾನ್ಯ ವಿತರಿಸಲೇಬೇಕು.
ವಿತರಿಸಲೇಬೇಕು, ವಿತರಿಸಲೇಬೇಕು.
ಜಿಂದಾಬಾದ್, ಜಿಂದಾಬಾದ್.
CITU ಜಿಂದಾಬಾದ್.
ಕಾರ್ಮಿಕರ ಐಕ್ಯತೆ ಚಿರಯವಾಗಲಿ.
ಚಿರವಾಗಲಿ, ಚಿರವಾಗಲಿ.
ಕಾರ್ಮಿಕರ ಐಕ್ಯತೆ ಚಿರಯವಾಗಲಿ.
ಚಿರವಾಗಲಿ, ಚಿರವಾಗಲಿ.
ಪದೇ ಪದೇ ಬೀದಿಗಿಳಿಸುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಿಂದಾಬಾದ್, ಜಿಂದಾಬಾದ್.
CITU ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಈ ದೇಶ ಮಟ್ಟದಲ್ಲಿ ನಡ್ತಕ್ಕಂಥ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಬೇಕು.
ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಪಿಂಚಣಿ ಸೌಲಭ್ಯ ಕೊಡಲೇಬೇಕು.
ಕೊಡಲೇಬೇಕು, ಈ ಒಂದು ಹೋರಾಟವನ್ನ 2020 ನಾವು ವಿದಾಯ ಕೊಟ್ಟು 2021ಕ್ಕೆ ನಾವೇನು ಪಾದಾರ್ಪಣೆ ಮಾಡ್ತಿದ್ದೀವೋ, ಈ ಒಂದು ಹೊಸ ವರ್ಷದಲ್ಲಿ ನಾವು ಹೊಸ ವರ್ಷವನ್ನ ಆಚರಣೆ ಮಾಡ್ಕೊಂತ ನಮ್ಮ ಹಲವಾರು ಬೇಡಿಕೆಗಳನ್ನ ಈಡೇರಿಸುವುದಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತಿನ ದಿನ ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೃಷಿ ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ತರ್ತದೋ, ರೈತರಿಗೆ ಏನೆಲ್ಲ ಸವಲತ್ತುಗಳ ಇದ್ವೋ ಅವನ್ನೆಲ್ಲ ಕಸ್ಕೊಂಡು ತನ್ನ ಒಂದು ಸರ್ವಾಧಿಕಾರವನ್ನ ಈ ಸರ್ಕಾರ ಹೊಂದಿದೆಯೋ ಆ ಕಾನೂನುಗಳೆಲ್ಲವೂ ರದ್ದಾಗಬೇಕು. ಅದೇ ರೀತಿ ನರೇಗಾ ಯೋಜನೆ ಅಡಿಯಲ್ಲಿ 200 ಒಂದು ವೇತನ ಏನು ಹೆಚ್ಚಳವನ್ನ ಮಾಡಬೇಕು. ಅದೇ ರೀತಿ ಈ ನರೇಗಾ ಯೋಜನೆ ಅಡಿಯಲ್ಲಿ ಆ ಒಂದು ನಗರಸಭೆಯನ್ನು ಕೂಡ ಒಳಪಡಿಸಿಕೊಂಡು ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಾರ್ಮಿಕರು ಕೂಡ ಆ ಸೌಲಭ್ಯವನ್ನ ವಿಸ್ತರಣೆ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಕೇಳ್ಕೊಂತ ಇದ್ದೀವಿ. ಅದೇ ರೀತಿ ಈ ಒಂದು ಮಾರ್ಚ್ 2020ರಿಂದ ಇಲ್ಲಿವರೆಗೂ ಕೋವಿಡ್-19ನಲ್ಲಿ ಬಳಲ್ತಕ್ಕಂಥ ಎಲ್ಲ ಬಡ ಕುಟುಂಬಗಳಿಗೂ ಪ್ರತಿ ಕುಟುಂಬಗಳಿಗೆ ಪ್ರತಿ ತಿಂಗಳು 7,500 ಪರಿಹಾರ ಧನವನ್ನ ಕೊಡಬೇಕು ಅಂತ ನಾವು ಕುಟುಂಬಗಳಿಗೆ ಕೇಳ್ತಿದ್ದೀವಿ. ಅದೇ ರೀತಿ ನಮ್ಮ ಅಂಗನವಾಡಿ ಕೇಂದ್ರ ವ್ಯಾಪ್ತಿಯಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹೊಸ ಶಿಕ್ಷಣ ನೀತಿ ಮತ್ತು NPS ಅಂತೇಳಿ ಅದನ್ನೇನು ತಂದಿದ್ದಾರೋ ಅದನ್ನ ರದ್ದು ಮಾಡಬೇಕು ಅಂತ ಹೇಳಿ ನಾವೀಗಾಗಲೇ ಹಲವಾರು ಬಾರಿ ಹೋರಾಟಗಳನ್ನ ಮಾಡಿದ್ದೀವಿ. ಈ ಒಂದು NPS ಅಡಿಯಲ್ಲಿ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಶಾಲಾ ಪೂರ್ವ ಶಿಕ್ಷಣವನ್ನ ಪ್ರಾರಂಭ ಮಾಡಬೇಕು, LKG UKG ಅನ್ನಂತ ನಾವು ಸರ್ಕಾರಕ್ಕೆ ಹಲವಾರು ಬಾರಿ ಬೇಡಿಕೆಗಳನ್ನ ಪಟ್ಟಿ ಮಾಡಿ ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಕೋವಿಡ್-19 ಫ್ರಂಟ್ ವಾರಿಯರ್ಸ್ ಆಗಿ ಕೆಲಸ ಮಾಡ್ತಿದ್ದಾರ. ಈ ಒಂದು ಹಂತದಲ್ಲಿ ಕೂಡ ನಮಗೆ ಯಾವುದೇ ರೀತಿ ಒಂದು ರಕ್ಷಣೆ ಇಲ್ಲ. ಆ ನಿಟ್ಟಿನಲ್ಲಿ ಕೂಡ ನಮಗೆ ರಕ್ಷಣೆಯನ್ನೇ ಕೊಡಬೇಕು. ಅದೇ ರೀತಿ ಉಚಿತವಾಗಿ ಸಾರ್ವಜನಿಕ ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ಜನರಿಗೆ ರಕ್ಷಣೆಯನ್ನ ಸರ್ಕಾರ ಕೊಡಬೇಕು. ಈ ಎಲ್ಲ ಒಂದು ಸುಗ್ರೀವಾಜ್ಞೆಗಳ ಮುಖಾಂತರ ಕಾನೂನುಗಳೇನು ಸರ್ಕಾರ ತಂದಿದೆ, ಆ ಕಾನೂನುಗಳ ಪ್ರತಿಯನ್ನ ಇವತ್ತಿನ ದಿನ ನಾವು ದಹನ ಮಾಡೋದ್ರ ಮುಖಾಂತರ ಮುಖ್ಯವಾಗಿ ಈ ಚಳುವಳಿಯನ್ನ ರೂಪವನ್ನ ನಾವು ಬದಲಾವಣೆ ಮಾಡಿ ನಮ್ಮ ಹೋರಾಟವನ್ನ ಇಡೀ ದೇಶದಾದ್ಯಂತ ನಾವು ಇವತ್ತಿನ ದಿನ ಪ್ರತಿ ವೃತ್ತವಾರು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟದ ಮುಖಾಂತರನೇ ನಾವು ಈ ಒಂದು ಹೊಸ ವರ್ಷದ ಆಚರಣೆಯನ್ನು ಕೂಡ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ಏನು ಕಾನೂನುಗಳನ್ನು ಮಾಡಿದೆಯೋ ಆ ಎಲ್ಲ ಕಾನೂನುಗಳನ್ನು ವಾಪಸ್ ತೆಗೆದುಕೊಳ್ಬೇಕು. ಅದೇ ನಿಟ್ಟಿನಲ್ಲಿ ಎಲ್ಲ ರಂಗದಲ್ಲಿ ಕೂಡ ರೈಲ್ವೆ ಡಿಪಾರ್ಟ್ಮೆಂಟು, ವಿದ್ಯುತ್ತು ಮತ್ತು ಆರೋಗ್ಯ ಡಿಪಾರ್ಟ್ಮೆಂಟು ಎಲ್ಲವನ್ನ ಶಿಕ್ಷಣವನ್ನು ಸರ್ಕಾರ ಖಾಸಗೀಕರಣ ಮಾಡಿದೆ. ಅದಲ್ಲದೆ APMC ರೈತರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಕೂಡ ಎಲ್ಲವನ್ನು ಖಾಸಗೀಕರಣ ಮಾಡ್ತಾ ಹೊರಟಿದೆ. ಇದು ಸರಿಯಲ್ಲ. ನಮ್ಮ ಬಡ ರೈತರ ಪರವಾಗಿ ಇರ್ತಕ್ಕಂಥ ಕಾನೂನುಗಳು ಕಾರ್ಮಿಕರು, ಅಸಂಘಟಿತ ವಲಯ ಕಾರ್ಮಿಕರು ಹಾಗೂ ಸಂಘಟಿತ ವಲಯದ ಕಾರ್ಮಿಕರು, ಸ್ಕೀಮ್ ನೌಕರರ ಪರವಾಗಿ ಇದ್ದಂಥ ಕಾನೂನುಗಳನ್ನು ತಿದ್ದುಪಡಿ ಮಾಡಿದೆ. ಅವು ಎಲ್ಲವನ್ನು ಸರ್ಕಾರ ವಾಪಸ್ ತಗೋಬೇಕು. ನಾವು ಆ ಕಾನೂನುಗಳನ್ನು ಇವತ್ತಿನ ದಿನ ಪ್ರತಿಯನ್ನು ದಹನ ಮಾಡಿ ನಾವು ನಮ್ಮ ಹೋರಾಟವನ್ನು ಯಶಸ್ವಿ ಮಾಡ್ತಿದ್ದೀವಿ. ಅದೇ ರೀತಿ ಮುಂದಿನ ದಿನದಲ್ಲಿ ಏನಾದರೂ ಸರ್ಕಾರ ಪುನಃ ಈ ಒಂದು ಕಾನೂನುಗಳನ್ನು ರದ್ದುಪಡಿಸದೇ ಇದ್ರೆ ನಮ್ಮ ಹೋರಾಟದ ರೂಪಗಳನ್ನು ಬದಲಾವಣೆ ಮಾಡ್ತೀವಿ. ನಾವು ಬೆಂಗಳೂರಿಗೂ ಕೂಡ ಬರ್ತೀವಿ, ಡೆಲ್ಲಿ ಕೂಡ ಬರ್ತಿದ್ದೀವಿ. ಕಂಟಿನ್ಯೂ ಆಗಿ ಡೆಲ್ಲಿಯಲ್ಲಿ ರೈತರು ಹೋರಾಟ ನಡೀತಿದೆ. ನಾವು ರೈತರು ಹೋರಾಟಕ್ಕೆ ಕೂಡ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳ್ತಾ.
ಇಡೀ ಒಂದು ದೇಶ ಮಟ್ಟದಲ್ಲಿ ಈಗಾಗಲೇ ದೆಹಲಿಯಲ್ಲಿ ನಡ್ತಕ್ಕಂಥ ರೈತರ ಹೋರಾಟದ ಭಾಗವಾಗಿ ಹಾಗೂ ಈಗ ಸರ್ಕಾರ ಏನು ಅನೇಕ ಕಾನೂನುಗಳನ್ನು ಜಾರಿಗೆ ತಂದಿದೆ, ಆ ಕಾನೂನುಗಳನ್ನು ವಾಪಸ್ಸತಿಗಾಗಿ ನಾವು ಇವತ್ತ ಸರ್ಕಲ್ ವಾರು ನಾವೊಂದು ಹೋರಾಟದಲ್ಲಿ ಈ ವರ್ಷ ಹೊಸ ವರ್ಷದ ಒಂದು ಆಚರಣೆ ಸಹ ನಾವು ಹೋರಾಟದ ಮೂಲಕ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಸರ್ಕಾರ ಇವತ್ತು ಹೇಳ್ತಾ ಇದೆ, ಇವತ್ತ ಎಲ್ಲ ಒಂದು ಕಾನೂನುಗಳನ್ನ ತಂದಿದೀವಿ, ಜನರಿಗೆ ಒಳ್ಳೆ ಇರ್ತಕ್ಕಂಥ ಕಾನೂನುಗಳನ್ನ ಅಂತ ಹೇಳ್ತಾ ಇದೆ. ಅದನ್ನ ನಾವು ಒಪ್ಪಲ್ಲ. ಯಾಕೆ ಒಪ್ಪಲ್ಲ ಅಂದ್ರೆ ಇವತ್ತ ರೈತರ ವಿರೋಧಿ ಕಾನೂನು, ಜನ ವಿರೋಧಿ ಕಾನೂನು, ಕಾರ್ಮಿಕ ವಿರೋಧಿ ಕಾನೂನುಗಳನ್ನ ಇವತ್ತ ವಾಪಸ್ ಆಗವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಅದೇ ರೀತಿಯಲ್ಲಿ ಇವತ್ತ ಅಂಗನವಾಡಿ ವಿಭಾಗದಲ್ಲಿ ನೋಡ್ಬೇಕಂದ್ರೆ ಇವತ್ತ 2020 ಹೊಸ ಶಿಕ್ಷಣ ನೀತಿಯನ್ನೇನು ಜಾರಿಗೆ ತಂದಿದೆ, ಅದನ್ನ ಹೊಸ ಶಿಕ್ಷಣ ನೀತಿಯನ್ನ ಮಾಡ್ರಿ, ಆದ್ರೆ ಯಾವ್ದು ಎಲ್ಲಿ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅನ್ನುವುದನ್ನೊಂದು ತೀರ್ಮಾನ ಒಂದು ಮೇರೆಗೆ ಅದನ್ನ ಮಾಡ್ಬೇಕು. ಅದೇ ರೀತಿಯಲ್ಲಿ ನಾವು ಸಹ LKG UKG ಅಂಗನವಾಡಿಯಲ್ಲೇ ನಡಿಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಕೋವಿಡ್-19 ಸಂದರ್ಭದಲ್ಲಿ ಚಿಕಿತ್ಸೆಗೆ ಈಡಾದಂತ ಬಡ ಕುಟುಂಬಗಳಿಗೆ ತಲಾ 7,500 ರೂಪಾಯಿ ಕೊಡ್ಬೇಕಂತೇಳಿ ನಾವು ನಿರಂತರವಾಗಿ ಹೋರಾಟದಲ್ಲಿ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತ ನ್ಯಾಯಬೆಲೆ ಅಂಗಡಿಗಳಲ್ಲಿ ಬಡವರಿಗೆ ಪ್ರತಿ ತಿಂಗಳ ರೇಷನ್ ಅನ್ನ ಕೊಡ್ತಾ ಇದ್ರು. ಅದು ಈ ತಿಂಗಳ ನೋಡೋದಾದ್ರೆ ಇವತ್ತ ಪ್ರತಿ ತಿಂಗಳ 10 ಕೆಜಿಯಲ್ಲಿ ಇವಾಗ ಕಡಿಮೆ ಮಾಡಿ 5 ಕೆಜಿ ವಿತರಿಸ್ತಾ ಇದ್ದಾರೆ. ಆದ್ರೆ ಬಡವರು ಯಾವ ರೀತಿ ಬದುಕ್ಬೇಕು? ಅದೇ ರೀತಿಯಲ್ಲಿ ಬಡವರಿಗೆ ಅವರಿಗೆ ಕುಟುಂಬ ಇಲ್ವಾ? ಸರ್ಕಾರ ಇದನ್ನ ಕಡೆಗಣಿಸ್ತಾ ಇದೆ. ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಇವತ್ತ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಕಾರ್ಮಿಕರು, ರೈತರು, ಕೂಲಿಕಾರರು ನಾವೇನಾದ್ರೂ ಒಗ್ಗೂಡಿ ನಾವೇನಾದ್ರೂ ಹೋರಾಟದ ರೂಪುರೇಷೆಯನ್ನ ಬದಲಾವಣೆ ಮಾಡಿದ್ರೆ ನಿಮ್ಮ ಸರ್ಕಾರವನ್ನು ತೊಲಗಲಿಕ್ಕೆ ನಮಗೆ ಸಾಧ್ಯ ಅಂತೇಳಿ ನಾವು ಈ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸರ್ಕಾರ ಇವತ್ತ ಇಡೀ ಹೋರಾಟಗಳನ್ನ ನೋಡದಲ್ದನೆ ಇವತ್ತ ದೆಹಲಿಯಲ್ಲಿ ರೈತರು ದಿನಕ್ಕೆ ದಿನನೇ ಇವತ್ತ ರೈತರು ಹೋರಾಟವನ್ನ ರೂಪರೇಷವನ್ನ ಬದಲಾವಣೆ ಮಾಡ್ತಾನೆ. ರೈತರು ಅನೇಕ 5-6 ಜನ ರೈತರು ತೀರ್ಕೊಂಡೋದ್ರು. ಅದೇ ಸರ್ಕಾರ ಯಾವ ರೀತಿಯಲ್ಲಿ ಮಾತುಕತೆಗೆ ಕರಿತಾ ಇಲ್ಲ ರೈತರನ್ನ. ಅದೇ ರೀತಿಯಲ್ಲಿ ರೈತರ ಹೋರಾಟದ ಒಂದು ಅವರ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಲಿದ್ದರೆ ನಾವು ಸಹ ಇಡೀ ದೇಶ ಮಟ್ಟದಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯರು ದೆಹಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ ಅಂತೇಳಿ ಈ ಹೋರಾಟದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ.